ಏನು?
ನನ್ನ ಅಕ್ಕನ ಪರಿಚಯವೂ ಇಲ್ಲ ನಿಮ್ಗೆ ಗೊತ್ತಾಯ್ತು.
ಗೊತ್ತಾಯ್ತು.
ಯಾಕಂದ್ರೆ ನಿಮ್ಮ ಕೈಯಲ್ಲಿದ್ದ ಉಂಗುರ, ಕೊರಳಲ್ಲಿದ್ದ ಸರ ಎಲ್ಲ ಹಾಗೆ ಉಂಟು. ಹಾಗಾಗಿ ನನ್ನ ಅಕ್ಕನ ಪರಿಚಯವೂ ಹಾಗೆ
ಓಹೋ.
ಇಲ್ಲ.
ಹ್ಮ್ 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 ಹ್ಮ್.
ಅವಳ ಪರಿಚಯ ಆಯ್ತಾ?
ಇಲ್ಲಲ್ಲ.
ನನ್ನ ಪರಿಚಯ ಆಗ್ಲಿಲ್ಲ.
ಅಂದ್ರೆ?
ಏ ದೇವ್ರೇ, ನನ್ನ ಪರಿಚಯ ಇಲ್ದಿದ್ದವರೇ ಇಲ್ಲ ಈ ಊರಲ್ಲಿ.
ಹಾ.
ಹೌದು,
ಹ್ಮ್
ಬಹುಶಃ ನನ್ನ ಪರಿಚಯ ಇಲ್ಲ ನಿಮಗೆ, ಬಹುಶಃ ನನ್ನ ಅಕ್ಕನ ಪರಿಚಯ ಉಂಟು.
ಹ್ಮ್. ನಿಮ್ಮ ಯಾರು?
ವನಮಾಲಿ, ವನಮಾಲಿ ಅವಳ ಪರಿಚಯ ಇರಬೇಕು, ನನ್ನ ಅಕ್ಕನ ಪರಿಚಯ ಇರಬೇಕು ನಿಮಗೆ.
ಹಾ. ವನಮಾಲಿ. ಹ್ಮ್.
ಇಲ್ಲ, ನನ್ನ ಅಕ್ಕನ ಪರಿಚಯವೂ ಇಲ್ಲ ನಿಮ್ಗೆ ಗೊತ್ತಾಯ್ತು.
ಏನು? ಗೊತ್ತಾಯ್ತು.
ಯಾಕಂದ್ರೆ ನಿಮ್ಮ ಕೈಯಲ್ಲಿದ್ದ ಉಂಗುರ, ಕೊರಳಲ್ಲಿದ್ದ ಸರ ಎಲ್ಲ ಹಾಗೆ ಉಂಟು. ಹಾಗಾಗಿ ನನ್ನ ಅಕ್ಕನ ಪರಿಚಯವೂ ಹಾಗೆ
ಓಹೋ.
ಇಲ್ಲ.
ಹ್ಮ್ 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 ಹ್ಮ್
ಅವಳ ಪರಿಚಯ ಇಲ್ದಿದ್ರೆ ಅದು ಇರೋದಿಲ್ಲ ಆಗಿತ್ತು.
ಹ್ಮ್ ಹ್ಮ್.
ಹಾಗೆ ನನ್ನ ಪರಿಚಯ ಆಗಲಿಲ್ಲ.
ಇಲ್ಲಲ್ಲ.
ನನ್ನ ಹೆಸರು ವಾಸಂತಿ ಅಂತ.
ವಾಸಂತಿ.
ಎಂತ ವಾಸಂತಿ.
ವಾಸಂತಿಯ? ಹ್ಮ್.
ಹಾ, ನಾನು ಜಗತ್ ಪ್ರಸಿದ್ಧ ವೇಶ್ಯೆ.
ಹಾ.
ಹಾ,
ವೇಷ ಅಂದ್ರೆ ಸು ಸು ಸು.
ಬಾಯ್ಬಿಟ್ಟು ಹೇಳಿ, ತೊಂದ್ರೆ ಇಲ್ಲ, ಸೂಳೆ ಅಂತ ಹೇಳಿ.
ಹ್ಮ್
ಅದೆಲ್ಲ ಒಂದೇ. ನಾ ಸ್ವಲ್ಪ ದೊಡ್ಡ ಶಬ್ದದಲ್ಲಿ ಹೇಳಿದೆ, ನೀವು ಸ್ವಲ್ಪ ಸಣ್ಣ ಶಬ್ದದಲ್ಲಿ ಹೇಳಿದೆ.
ಹ್ಮ್
ನಾನು ಅದೇ, ಅರ್ಥ ಆಯ್ತಲ್ಲ?
ಹ್ಮ್ ಹ್ಮ್
ಅಂದ್ರೆ
ಹ್ಮ್.
ನೀವು ಬಹುಶಃ ನಮ್ಮನೆ ಕಡೆಗೆ ಬರಲಿಲ್ಲ.
ಎಂತ ಹೇಳುದು?
ಎಂತದ ಸುಮ್ಮನೆ ಎಂತ ದೊಡ್ಡ ಜೋರು ಮಾಡುವುದೆಂತ?
ಹ್ಮ್ ಹ್ಮ್.
ನಿಮ್ಮ ರಾತ್ರಿ ನಿದ್ದೆ ಬಿಟ್ಟು ಊರು ತಿರುಗುವವರೆಲ್ಲ ನಮ್ಮನೆ ಬರುವವರೇ.
ಆ, ಹ್ಮ್.
ನೀವೊಂದು ಬರಲಿಲ್ಲ ಬಿಟ್ರೆ ಬನ್ನಿ, ನಮ್ಮನೇಲಿ ತಾಳದ ಕಡೆ ಎಷ್ಟುಂಟು ನೋಡಿ.
ಹಾ.
ಕೊಡ್ಲಿಕ್ಕೆ ಹಣ ಇಲ್ಲದೆ ಇಟ್ಟು ಹೋದೆಲ್ಲ ಅಲ್ಲೇ ಒಳ್ಳೆ ಉಂಟು.
ಓಹೋ.
ಹಾ, ಯಾರಾದ್ರೂ ಒಂದು ಒಳ್ಳೆ ಭಾಗವತ ಸಿಕ್ಕರೆ ಕೊಡುವ ಅಂತ ಉಂಟು.
ಹ್ಮ್ ಹ್ಮ್. ನಮ್ಮ ಹತ್ರ ತಾಳ ಉಂಟು.
ನಿಮ್ಮ ಹತ್ರ ಉಂಟಲ್ಲ?
ಹ್ಮ್
ಹಾ, ಬನ್ನಿ ಒಂದ್ಸಾರಿ. ಇದು ಅಂದ್ರೆ ನಾವು ಇಲ್ಲಿಯವರಲ್ಲ, ನಮ್ಮ ಮೂಲ ಇಲ್ಲಿದಲ್ಲ, ನಾವು ಮೇಲ್ನವರು.
ಹ್ಮ್. ಮತ್ತೆ? ಮತ್ತೆ ಎಲ್ಲಿ? ಹಾ?
ಮೇಲ್ನವರು.
ಮೇಲೆ?
ಹಾ, ನಮ್ಮ ವಂಶದ ಮೂಲ ಮೇಲೆ.
ಅಷ್ಟು ಮೇಲೆ ಮೇಲೆ ಅಂದ್ರೆ?
ಅಂದ್ರೆ ದೇವಲೋಕ.
ಹಾ.
ಹಾ,
ಹ್ಮ್.
ರಂಬೆ, ಊರ್ವಶಿ, ತಿಲೋತ್ತಮೆ, ಅಪಸ್ವರ ಅವರೆಲ್ಲ ನಮ್ಮ ಕುಟುಂಬ.
ಯಾವ ಸ್ವರ?
ಅಪಸ್ವರೆ.
ಅಪಸ್ವರೆ.
ಹಾ, ಅಪ್ಸರೆ.
ಅಪ್ಸರೆ.
ಹಾ, ಅವರೆಲ್ಲ ನಮ್ಮ ಕುಟುಂಬದವರೇ.
ಹ್ಮ್ ಹ್ಮ್.
ಹಾ, ಅವರು ನಾವು ಸತ್ರ ಅವ್ರು ಸೂತಕ ಬಳಸ್ತಾರೆ.
ಓಹೋ. ಆ? ಯಾವುದು?
ನಾವು ಸತ್ರ ಅವರು ಸೂತಕ ಬಳಸ್ತಾರೆ ಅಂತ.
ಓಹೋ. ಹಾಂ ಹಾಂ.
ಹಾ, ಅದು 12 ದಿವಸ ಸೂತಕ ಬಳಸ್ತಾರೆ.
ಹ್ಮ್.
ಕೆಲವು 3 ದಿವಸ, ಕೆಲವು 6 ದಿವಸ ಇರ್ತದಲ್ಲ.
ಅಲ್ಲಿಯೋ.
ಅಲ್ಲೂ 12 ದಿವಸ ಸೂತಕ.
ಹ್ಮ್ ಹ್ಮ್
ಹಾಗೆ ಅಂದ್ರೆ ನಮ್ಮ ಕುಟುಂಬದವರು. ನನಗೆ ಮೊದಲು ಮೊದಲು ಈ ವೃತ್ತಿ ಬಗ್ಗೆ ಅಷ್ಟು ಮನಸ್ಸಿಲ್ಲಾಗಿತ್ತು.
ಹ್ಮ್
ಹಾ, ನಾನು ಯಾವುದಾದ್ರೂ ಒಂದೇ ಗಂಡನನ್ನು ಮದುವೆಯಾಗಿ ಒಳ್ಳೆ ಸಂಸಾರ ಮಾಡುವಂತ ಒಂದು ಆಲೋಚನೆ ಇತ್ತು.
ಹ್ಮ್ ಹ್ಞೂ.
ಕೊನೆ ನನ್ನ ಅಮ್ಮ ಹೇಳಿದ್ಲು, ಅವಳಿ ವೃತ್ತಿಯಲ್ಲಿ ಭಾರಿ ಪಳಗಿದವಳು.
ಏನು ಹೇಳಿದ್ರು? ಹ್ಞೂ ಹ್ಞೂ
ಹಾ, ಅವಳು ಹೇಳಿದ್ಲು, ಮಗಳೇ ಹಾಗಲ್ಲ, ನಾವು ಯಾವುದು ಬಿಟ್ಟರು ಪರಂಪರೆ ಬಿಡಬಾರ್ದು.
ಹ್ಞೂ. ಪರಂಪರೆ.
ಪರಂಪರೆ ನಮ್ದೊಂದು ಪರಂಪರೆ ಇದೆ.
ಹ್ಞೂ ಹ್ಞೂ ಹ್ಞೂ.
ಹೌದು, ಮಾತೇ ಇಲ್ವಾ, ಲೋಕ ಪರೋಪಕಾರಾರ್ಥಂ ಇದುವೇ ಶರೀರಂ, ಪರೋಪಕಾರಾರ್ಥಂ ಇದುವೇ ಶರೀರಂ, ನಮ್ಮ ಶರೀರವೇ ಇರುವುದೇ ಅದಕ್ಕಾಗಿ.
ಹಾಂ ಹಾಂ ಹಾಂ.
ಕೊನೆಗೆ ಹೇಳಿದ್ರು, ನೋಡಿ ಲೋಕದಲ್ಲಿ ಎಂತೆಂಥ ಪುಣ್ಯಾತ್ಮರೆಲ್ಲ ಇದ್ದಾರೆ, ಕೆಲವರು ಅನ್ನದಾನ ಮಾಡ್ತಾರೆ, ಕೆಲವರು ವಿದ್ಯಾದಾನ ಮಾಡ್ತಾರೆ, ಕೆಲವರು ಭೂದಾನ ಮಾಡ್ತಾರೆ, ಹೀಗೆ ಕೆಲವು ಕೆಲವು ದಾನ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ. ಹೌದಪ್ಪ. ಅಯ್ಯೋ. ಹಾಂ. ಹ್ಞೂ.
ಆಗ ನನಗೆ ಅನುಮಾನ ಬಂತು.
ಏನು?
ನಾನು ಅಮ್ಮನಲ್ಲಿ ಕೇಳಿದೆ, ಈ ದಾನದಲ್ಲಿ ದೊಡ್ಡ ದಾನ ಯಾವುದು ಹಾಗಿದ್ರೆ ಅಂತ.
ಹ್ಞೂ. ಒಳ್ಳೆ ಪ್ರಶ್ನೆ.
ಆಗ ಅಮ್ಮ ಹೇಳಿದ್ಲು, ದೊಡ್ಡ ದೊಡ್ಡ ದಾನಗಳಲ್ಲೇ ದೊಡ್ಡ ದಾನ ಮೈದಾನ ಅಂತ ಹೇಳಿದ್ಲು.
ಮೈದಾನ ಅಂದರೆ ಈ ಮಕ್ಕಳು ಆಟ ಆಡ್ತಾರಲ್ಲ.
ಮಕ್ಕಳು ಚೆಂಡಾಟ ಆಡ್ತಾರೆ ನೋಡಿದೆ, ಅದೆಲ್ಲ ಹೇಳಿದ್ ನಾನು.
ಹ್ಞೂ ಹ್ಞೂ.
ಮೈದಾನ ಮೈದಾನ
ಹಾಂ. ಓ.
ಮೈದಾನ.
ಹ್ಞೂ ಹ್ಞೂ
ನಾವು ಆ ರೀತಿಯಲ್ಲಿ ದಾನ ಮಾಡುವುದರಿಂದ ಅವರಿಗೂ ಒಂದು ಅನುಕೂಲ ಉಂಟು, ಅವರು ಒಂದು ದಾನ ಮಾಡ್ತಾರೆ.
ಹ್ಞೂ ಹ್ಞೂ
ಅದೇನು ಗರ್ಭದಾನ ಅಂತ ಹೇಳಿದ್ರು. ಇದೆಲ್ಲ ದೊಡ್ಡ ಪುಣ್ಯದ ಕೆಲಸ ಉಂಟು.
ಹ್ಞೂ
ಹಾಗೆಲ್ಲ ಉಂಟು, ನೀನು ಯೋಚನೆ ಮಾಡಬೇಡ, ಇದೇ ವೃತ್ತಿ ಮುಂದುವರಿಸು ಅಂತ ಹೇಳಿದ್ರು.
ಹ್ಞೂ
ಆ ನಂತರದಲ್ಲಿ ನಾನು ಆ ವೃತ್ತಿ ಮುಂದುವರಿಸಿದೆ, ಒಳ್ಳೆ ರೀತಿಯಲ್ಲೇ ಮುಂದುವರಿಸಿದ್ದೇನೆ.
ಹ್ಞೂ ಹ್ಞೂ ಹ್ಞೂ.
ಏನು ಮಾಡುವ ಹೇಳಿ, ಈ ದೊಡ್ಡ ದೊಡ್ಡ ಜನ ಬರುವುದೇ ಇಲ್ಲ, ಎಲ್ಲ ಬಿಡಿಗಾಸಿದ್ದವರೇ ಬರುವುದು.
ಏನು? ಹ್ಞೂ. ಹಾಂ. ಹ್ಞೂ
ಅದೇ ನನಗೆ ಬೇಸರ.
ಹ್ಞೂ
ದೊಡ್ಡ ದೊಡ್ಡವ್ರು ಬಂದಿದ್ರೆ ಮತ್ತೆ ಅವ್ರ ತಲೆ ಎತ್ತದಿದ್ದಾಗ ಮಾಡಿ ಮನೆ ಮೇಲೆ ಮನೆ ಕಟ್ಟಿಸ್ತಿದ್ದೆ.
ಹ್ಞೂ. ಓಹೋ.
ಆದ್ರೆ ಎಂತ ಮಾಡುವ, ಎಲ್ಲ ಬರೋರೆಲ್ಲ ಸಣ್ಣ ಪುಟ್ಟವ್ರು ಸಣ್ಣ ಪುಟ್ಟವರೇ ಹೆಚ್ಚಿಗೆ.
ಹ್ಞೂ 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 ಹ್ಞೂ.
ಹಾಗಾಗಿ ಹೋಯ್ತು ನನ್ನ ಹಾ, ಕೊನೆಗೆ ಅವಳೊಬ್ಬಳು ಮೊನ್ನೆ ಸಿಕ್ಕಿದ್ಲಲ್ಲ, ಜೀವ ತಕ್ಕೊಳ್ಳಿಕ್ಕೆ ಹೋಗೋಳು.
ಓಹೋ. ಯಾರು? ಹಾಂ ಹಾಂ ಹಾಂ. ಹ್ಞೂ.
ಹಾ, ಅವಳ ಹೆಸರು ಇದಂತೆ ಪದ್ಮಾವತಿ.
ಹಾಂ.
ಹಾ ಹಾ,
ಪದ್ಮಾವತಿಯ? ಪದ್ಮಾಕ್ಷಿ.
ಎಂತ ಅಕ್ಷಯವತಿಯ ಎಂತ ಒಟ್ಟಾರೆ ಅದು ಪದ್ಮ ಪದ್ಮ.
ಹಾಂ ಹಾಂ.
ನಾನೀಗ ಅವಳನ್ನ ಕರೆಯೋದು ಪದ್ಮ ಪದ್ಮ ಅಂತ.
ಓಹೋ.
ನನಗಷ್ಟೆಲ್ಲ ಉದ್ದ ಹೆಸರು ಕರೀಲಿಕ್ಕೆ ಗ್ರಾಚಾರವ, ಹೇಳುವುದೇ ಪೂರ್ಣ ಹೇಳಲಿಕ್ಕೆ ಆಗುವುದಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಅವಳು ಸಿಕ್ಕಿದ್ಲು.
ಹ್ಞೂ.
ಅವಳು ನೋಡಿದಾಗ ನಂಗೆ ತಲೆ ಹಾಳಾಗಿ ಹೋಯ್ತು.
ಏನು?
ಒಳ್ಳೆ ರೂಪ ಅವಳು.
ಹ್ಞೂ.
ಅವಳೇನಾದರೂ ಮನಸ್ಸು ಮಾಡಿದ್ರೆ ಕೆಲವು ಕಾಸು ಮಾಡ್ಬೋದು.
ಹಾಂ.
ಹಾ,
ಹ್ಞೂ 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 ಹ್ಞೂ
ಆಗ ಯೋಚನೆ ಮಾಡಿದೆ, ಇವಳನ್ನು ತಗೊಂಡೋಗಿ ಮನೆಯಲ್ಲಿ ಇಟ್ಕೊಂಡು ಇವಳಿಂದ ಏನಾದರೂ ಈ ವೃತ್ತಿ ಮುಂದುವರಿಸಿದ್ರೆ
ಹ್ಞೂ ಹ್ಞೂ ಹ್ಞೂ.
ಕೆಲವು ಶ್ರೀಮಂತರನ್ನೆಲ್ಲ ಕರೆಸಿಕೊಂಡು ಮನೆ ಮೇಲೆ ಮನೆ ಕಟ್ಬೋದಲ್ಲ ಅಂತ ಯೋಚನೆ ಮಾಡಿ ಅವಳನ್ನು ತಕೊಂಡು ಬಂದೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅವಳಿಗೆ ಮನೆ ನೋಡುವಾಗ ಅವಳು ಗರ್ಭಿಣಿ.
ಹಾಂ.
ಹಾ, ಆವಾಗ ನಾವು ಪಕ್ಕನೆ ಆ ವೃತ್ತಿಗೆ ಇಳಿಸ್ಲಿಕ್ಕೆ ಆಗುವುದಿಲ್ಲ.
ಅಯ್ಯೋ. ಹ್ಞೂ
ಹಾಗಾಗಿ ಆಯ್ತಪ್ಪ, ನೀನು ಒಳ್ಳೆ ರೀತಿಯಲ್ಲಿ ಇದು ಹೆರಿಗೆ ಆಗಲಿ ಅಂತ ಯಾಕೆ ಹೇಳಿ, ಅವಳೆಲ್ಲಿಯಾದ್ರೂ ಹೆಣ್ಣು ಮಗುವನ್ನು ಹೆತ್ತರೆ ಮತ್ತೂ ಅನುಕೂಲ.
ಹ್ಞೂ. ಹಾಂ.
ಮೊದಲು ಇವಳನ್ನು ದುಡಿಸಿಕೊಳ್ಳುವುದು, ಅಷ್ಟೊತ್ತಿಗೆ ಆ ಮಗಳು ತಯಾರಾಗ್ತಾಳೆ, ಹಾಗೆ ಮಗಳನ್ನು ದುಡಿಸಿಕೊಳ್ಳೋದು.
ಹ್ಞೂ ಹ್ಞೂ.
ದುಡ್ಡು ದುಡ್ಡು, ಹಣವ ಹಣ, ಮನೆ ಮೇಲೆ ಮನೆ, ಮನೆ ಮೇಲೆ ಮನೆ, ಕೆಲವು ಜಾಗನೂ ತಗೊಳ್ಬೇಕು ಅಂತ ಉಂಟು.
ಮನೆ ಮೇಲೆ ಮನೆ. ಹ್ಞೂ ಹ್ಞೂ ಹ್ಮ್.
ಹೆದ್ದಾರಿ ಪಕ್ಕದಲ್ಲಿ ಎಲ್ಲಾದ್ರೂ ಸಿಕ್ಕಿದ್ರೆ.
ಓ.
ಹೌದು, ಎಲ್ಲ ಆಲೋಚನೆ ಮಾಡಿದ್ದೇನೆ.
ಹ್ಮ್.
ಈಗ ಅವಳಿಗೆ ತುಂಬ ಇವತ್ತು ನಾಳೆ ಇವತ್ತು ನಾಳೆ ಹೇಳೋ ಪರಿಸ್ಥಿತಿ.
ಹ್ಮ್. ಹ್ಮ್.
ಹಾ, ಅದಕ್ಕೆ ಜನ ಅಲ್ಲಿ ಬಿಟ್ಟು ಬಂದಿದ್ದೇನೆ ಸೋಲ್ಗಿತ್ತಿರ್ನಲ್ಲ.
ಹ್ಮ್. ಹ್ಮ್.
ಏ ಏನಾಯ್ತ್ರ?
ಅಮ್ಮ ಅಮ್ಮ, ಸಂಕಟ ಜೋರಾಯ್ತು.
ಓ ಓ ಏನಾಯ್ತು? ಜ್ವರ ಆಯ್ತಾ?
ಓ, ಜೋರಾಯ್ತು ಜೋರಾಯ್ತು.
ಅದು ಅದು ಜೋರಾಗ್ಲಿ ಜೋರಾಗ್ಲಿ
ಅಯ್ಯೋ, ಸಂಕಟ ಸಂಕಟ ಹೆಚ್ಚಾಯ್ತು ಈಗ.
ಜೋರಾಗ್ಲಿ ಜೋರಾಗ್ಲಿ, ನೋವು ಕೊಡ್ಲಿಕ್ಕೆ ಹೇಳಿ, ನೋವು ಕೊಡ್ಲಿಕ್ಕೆ ಹೇಳಿ.
ನೋವು ಕೊಡ್ಲಿಕ್ಕೆ, ನೋವು ಕೊಡ ನೋವು ಕೊಡ, ಅಮ್ಮ ಹೇಳ್ತಿದ್ದಾರೆ, ನೋವು ಕೊಡ.
ಜೋರಾಗ್ಲಿ ಜೋರಾಗ್ಲಿ.
ಅಮ್ಮ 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 ಅಮ್ಮ, ಉಡ್ತು ಉಡ್ತು.
ಹಾ, ಹುಟ್ಟಿದ ಹುಟ್ಟಿದ.
ಹಾ,
ಅಯ್ಯೋ ಅಯ್ಯೋ ದೇವ್ರೇ, ಕೊನೆಗೆ ಎಂತದ್ದು ನೋಡಿ ನೋಡು, ಏನ್ ನೋಡು.
ತಡೀರಿ ತಡೀರಿ ನೋಡ್ತೆ. ಅಮ್ಮ, ಓ, ಇದು ಗಂಡು ಮಗು.
ಓ
ಹ್ಮ್.
ಇಷ್ಟು ದಿವಸ ಅನ್ನ ಹಾಕಿದ್ದೆಲ್ಲ ದಂಡಾಗಿ
ಏನಾಯ್ತು?
ಗಂಡು ಮಗು ಹುಟ್ಟುಬಿಟ್ಟು.
ಹ್ಮ್.
ಒಳ್ಳೆ ಗ್ರಾಚಾರ ನೋಡಿ, ನಮ್ಮ ಸೋಲು ಅಂದ್ರೆ ಎಷ್ಟು ಉಂಟು ಅಂತ.
ಹ್ಮ್. ಹ್ಮ್.
ನಾನು ಒಂದು ಹೆಣ್ಣು ಮಗು ಆಗ್ತದೆ, ಈ ಪರಂಪರೆ ಮುಂದುವರಿಸ್ಲಿಕ್ಕೆ ಜನ ಆಯ್ತು ಅಂತ ಮಾಡಿಬಿಟ್ಟಿದ್ದೆ.
ಮನೆ ಮೇಲೆ ಮನೆ, ಹೆದ್ದಾರಿ ಪಕ್ಕ.
ಮನೆ ಮೇಲೆ ಮನೆ ಎಲ್ಲ ಈಗ ಪೂರ್ಣ ಮನೆ ಆಗುದಿಲ್ಲ, ಅರ್ಧಂಬರ್ಧ ಮನೆ ಈಗ.
ಹ್ಮ್.
ಏನು ವಾ
ಅಮ್ಮ, ಓ ತಪ್ಪಾಯ್ತು ತಪ್ಪಾಯ್ತು, ತಡೀರಿ, ನಾ ಸರಿ ನೋಡ್ಲಿಲ್ಲ. ಇದು ಗಂಡು ಮಗು ಅಲ್ಲ
ಏ ಗಂಡಲ್ಲ ಹೆಣ್ಣಲ್ಲ, ಮ್ಯಾಲೆಲ್ಲ ಕೆಳಗೆ ನೋಡು.
ಅಮ್ಮ, ಇದು ಗಂಡಲ್ಲ, ಹೆಣ್ಣು ಮಗು ಹೆಣ್ಣು ಮಗು.
ಹಾಗಿದ್ರೆ ತೊಂದರೆ ಇಲ್ಲ. ಬಾಳಂತಿ ಶಿಶು ಬಾಳಂತಿ ಸರಿ ನೋಡ್ಕೊಳ್ಳಿ, ಏನು ತೊಂದರೆ ಆಗ್ಬಾರ್ದು ಅದಕ್ಕೆ. ಸರಿಯಾಗಿ ನೋಡ್ಕೊಳ್ಳಿ. ಚಳಿ ಗಿಳಿ ಆಗ್ಬಾರ್ದು. ಏ ಸರಿ ನೋಡು, ಸರಿ ನೋಡ.
ಓ ಅಡ್ಡಿಲ್ಲ ಅಮ್ಮ,
ಹ್ಮ್. ಹ್ಮ್.
ಸರಿ ನೋಡ್ದೆ.
ಗುಂಡೆಯ ಗಂಡೆಯ, ಅಯ್ಯೋ ಅಯ್ಯೋ ಗಂಡೆಯ, ಗಂಡು ಅಂತ ನೀನ್ ಏನ್ ಮಾಡೋದು?
ಹೆಣ್ಣೆ ಹೆಣ್ಣೆ.
ಹ್ಮ್.
ಒಂದು ಪ್ರಯೋಜನ ಇಲ್ಲ. ಅವಳಿಗೆ ಹೇಳಲಿಕ್ಕೆ ಬರುವುದಿಲ್ಲ, ಎಲ್ಲ ಅರ್ಧ ಮರ್ಧ ತಿಳ್ಕೊಂಡು ಹೇಳ್ತಾನೆ. ಏನ್ ಗ್ರಾಚಾರ ನೋಡಿ.
ಅಮ್ಮ ತಪ್ಪಾಯ್ತು ತಪ್ಪಾಯ್ತು,
ಓ ಆಗಿಂದ ತಪ್ಪಾಯ್ತು, ಗೊತ್ತಾಯ್ತು ನನಗೆ.
ಗಂಡು ಮಗು ಗಂಡು ಮಗು.
ಹಾ ಗೊತ್ತಾಯ್ತು ಬಿಡು. ಎಲ್ಲ ನಿಮ್ಮಂಥವರೇ ಸಿಕ್ಕುದು ನಮ್ಗೆ ಗ್ರಾಚಾರ.
ಹ್ಮ್.
ಗಂಡು ಮಗು ಹಾಗಿದ್ರೆ ಇದು ಪ್ರಯೋಜನ ಇಲ್ಲ. ಓಯ್, ಗಂಡು ಮಗುವಿಗೆ ಧರ್ಮಕ್ಕೆ ಹೊಟ್ಟೆ ಹಾಕುವುದು ಪೂರೈಸುವುದಿಲ್ಲ.
ಹ್ಮ್. ಹ್ಮ್.
ಹಾಗಾಗಿ ಏನ್ ಮಾಡ್ಲಿ?
ಏನು?
ಸರಿ, ಒಂದು ಕೆಲಸ ಮಾಡ್ತೀನಿ.
ಹ್ಮ್.
ಅವಳಿಗೇನು ಎಚ್ಚರಿಲ್ಲ, ಆ ಮಗು ಏನಾದ್ರು ಬಿಸಾಡಿ ಬಿಡ್ತೇನೆ, ಗೊತ್ತಾಯ್ತಾ?
ಹ್ಮ್.
ಮಗು ಬಿಸಾಡಿ ಬಿಡೋದು.
ಹ?
ಕೊನೆಗೆ ಇವಳು ಕೇಳ್ತಾಳೆ ಎಚ್ಚರ ತಕ್ಷಣ, ನಾನು ಅಯ್ಯೋ ನನ್ನ ಮಗು ನನ್ನ ಮಗು ನನ್ನ ಮಗು ಅಂತ. ನೀನು ಮಗು ಇರಲಿಲ್ಲ, ಒಂದು ಕಲ್ಗುಂಡು ಹೆತ್ತೆ, ಹಾಗಾಗಿ ಅದನ್ನು ನೋಡ್ಲಿಕ್ಕೆ ಆಗ್ಲಿಲ್ಲ, ಬಿಸಾಡಿ ಬಿಟ್ಟೆ ಹೇಳಿ. ಹೇಗೆ ಹೌದಾ?
ಹ್ಮ್. ಹ್ಮ್. ಹ್ಮ್.
ನಾವು ಸಲ ನೋಡ್ಕೊಂಡ್ ಬರ್ತೇವೆ, ಮತ್ತೆ ಎಲ್ಲ ಹೆಣ್ಣೆ ಮತ್ತೆ.
ಹೌದೇ ಹೌದು.
ಹಾ.
ಗಂಡೆ.
ಹಾ.
ಹಾಗಾಗಿ ಒಬ್ಬನ ಕಳಿಸಿ ತೆಗೆದು ಎಲ್ಲಾದ್ರೂ ಕಾಡಲ್ಲಿ ಬೀಸಾಡಿ ಬಾ ಅಂತ ಹೇಳಿದೆ.
ಹಾ.
ಮೊನ್ನೆ ನನಗೆ ಒಂದು ರೀತಿ ಸಂಕಟ ಆಯ್ತು.
ಹಾ.
ಎಂತಾದ್ರೂ ಒಂದು ಪ್ರಾಣಿ ಹತ್ಯೆ ಮಾಡಿದಾಗ ಆಯ್ತಲ್ಲ.
ಪ್ರಾಣಿ?
ಅದು ಅಂದ್ರೆ ಒಂದು ಶಿಶು ಪ್ರಾಣ ಇದ್ದದ್ದು ನೋಡಿ ಅದು.
ಹಾ, ಹಾ.
ಆಗ ಹತ್ಯೆ ಆಯ್ತಲ್ಲ. ಕೊನೆ ಅವನಿಗೆ ಬಿಟ್ಟು ಬರುವವನೇ ಹೇಳ್ದ, ಇಲ್ಲ ಅಷ್ಟೊತ್ತಿಗೆ ಯಾರೋ ರಾಜಭಟ್ರೆಲ್ಲ ಅಲ್ಲಿ ಬಂದಿದ್ರಂತೆ, ಅವ್ರಿಗೆ ಆ ಮಗು ಹಿಡ್ಕೊಂಡು ತಕೊಂಡು ಹೋದ್ರು ಅಂತ ಹೇಳಿ ಹೇಳ್ದ.
ಯಾರು?
ರಾಜಭಟ್ರ ಯಾರ?
ರಾಜಭಟ್ರ.
ರಾಜಭಟ್ರು ರಾಜಭಟ್ರು ಅಂದಪ್ಪ ಅವ. ನನಗೆ ಭಟ್ರ ಶೆಟ್ರ ಗೊತ್ತಾಗ್ಲಿಲ್ಲ. ಯಾರೇ ಆಗ್ಲಿ ಬಿಡಿ, ಯಾರ ಮನೆಗಾರು ಹೋಗ್ಲಿ, ಒಟ್ಟಾರೆ ಹೋಗಿ ಮುಟ್ಟಿದ್ರು ಆಯ್ತಲ್ಲ. ಆ ಪಾಪ ತಗೊಂಡೋಗಿ ಸಾಕ್ಲಿ. ಆ ಅಂತೂ ನಮ್ಮಿಂದಾಗಿ ಒಂದು ಜೀವ ನಷ್ಟ ಆಗ್ಲಿಲ್ಲ. ಆದ್ರೆ ಈ ಬಾಣಂತಿ ಇನ್ನು 3 ತಿಂಗಳು ಆರೈಕೆ ಮಾಡ್ಬೇಕು. ಆ ನಂತರ ಇವಳಿಗೆ ಇದೆಲ್ಲ ಎಂತ ಇಲ್ಲಿವರೆಗೆ.